ನಾವೆಲ್ಲ ಒಂದು ದೇಗುಲನೇ ಕಟ್ಟಂಗೆ ಅಂತ ನಮ್ಮ ಭಾವನೆ. ಈಗ ಒಂದು ಶಾಲೆ ಕಟ್ಟೋದು ಅಂದ್ರೆ ಅದು ಉಳಿಸ್ತಕ್ಕಂಥದ್ದು ರೀತಿಯಲ್ಲಿ ಈಗಾಗಲೇ ಮಾತಾಡಿದವ್ರಂತ ಎಲ್ಲ ಹೇಳಿದ್ರು. ಈಗ ಒಂದು ಹೊಸ ಬದಲಾವಣೆ ನಮ್ಮ ಚಿಕ್ಕನಾಯಕನಹಳ್ಳಿ ತಾಲೂಕಲ್ಲಿ ನಡೀತಾ ಇದೆ. ಸರ್ಕಾರಿ ಶಾಲೆ ಹೇಗೆ ಉಳಿಸ್ಬೋದು ಅನ್ನೋದಕ್ಕೆ ಇದೊಂದು ಎಲ್ಲ ನಿದರ್ಶನ ಅಂತ ನಾನಾದ್ರೂ ಕೂಡ ಹೇಳಲಿಕ್ಕೆ ಬಯಸ್ತೇನೆ. ಬಿ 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 ಅವರ ಒಂದು ಏನು ಅವರ ಮುಂದಾಲೋಚನೆ ಎಲ್ಲ ಇಟ್ಕೊಂಡು ಈಗ ಆಟೋಮೆಟಿಕ್ಕಾಗಿ ಪೋಷಕರು ಸರ್ಕಾರಿ ಶಾಲೆಗೆ ನಮ್ಮ ಮಕ್ಕಳು ಸೇರಿಸೋದು ಯಾವ ರೀತಿ ಅನ್ನೋದನ್ನ ನಾವು ಒಂದು ಮಾರ್ಗವನ್ನು ಹುಡುಕೋತಾ ಇದ್ದೀವಿ. ಮುಂದಿನ ದಿನಗಳಲ್ಲಿ ಖಾಸಗಿ ಶಾಲೆಗಿನ್ನ ಸರ್ಕಾರಿ ಶಾಲೆಗಳಲ್ಲಿ ಎಲ್ಲ ರೀತಿಯ ಸವಲತ್ತು ಸಿಗ್ತದೆ ಅಂತಕ್ಕಂಥದ್ದು ಒಂದು. ಈಗ ಶಿವಣ್ಣರು ಹೇಳಿದ್ರೆ ನಿಮ್ಗೊಂದು ಅರ್ಥ ಆಗಿರ್ಬೇಕು, ಪೋಷಕರಿಗೆ, ಮಕ್ಕಳಿಗೆಲ್ಲ. ಒಂದು ಇಲ್ಲೆಲ್ಲ ನುರಿತಂಥವ್ರನ್ನ ಇವರೆಲ್ಲ ಜಾಸ್ತಿ ಅಂಕ ಇರೋರ್ನೇ ಶಿಕ್ಷಕರನ್ನ ನೇಮಕ ಮಾಡ್ಕೊಂಡಿರೋದು ಸರ್ಕಾರ. ಈಗ ಪ್ರೈವೇಟ್ ಶಾಲೆಗೆ ಯಾರು ಹೋಗ್ತಾ ಇರೋದು? ಆಗ ತಾನೇ ಪಾಸ್ ಆಗಿರ್ತಕ್ಕಂಥವ್ರು, ಅಂಥವ್ರು ಸಿಗ್ದಿದ್ದಂಥವ್ರನ್ನ ಅವ್ರು ಹುಡ್ಕೊಂಡು ಅವ್ರ ಶಿಕ್ಷಕರನ್ನ ಮಾಡಿರೋದು. ಅವರೇನು ನುರಿತ ಶಿಕ್ಷಕರಲ್ಲ, ನುರಿತ ಶಿಕ್ಷಕರು ಇರ್ತಕ್ಕಂಥದ್ದು ನಮ್ಮ ಸರ್ಕಾರಿ ಶಾಲೆನಲ್ಲಿ. ಆದ್ರಿಂದ ಇದನ್ನ ದಯಮಾಡಿ ಪೋಷಕರು ಗಮನದಲ್ಲಿಟ್ಕೊಂಡು, ನಮ್ಮ ಶಿಕ್ಷಕರು ಉತ್ತಮವಾಗಿರ್ತಕ್ಕಂಥವ್ರು ಸರ್ಕಾರಿ ಶಾಲೆಯಲ್ಲಿ ಇರ್ತಕ್ಕಂಥವ್ರು. ಆದ್ರಿಂದ ಇಲ್ಲಿ ನಾವು ಕಲ್ಸಿದ್ರೆ ನೀವು ನೋಡ್ಬೋದು, ಯಾವ್ದಾರಾಗ್ಲಿ ಟೆಕ್ನಿಕಲ್ ಕೋರ್ಸ್ಗಳಲ್ಲಿ I A S, I P S, ಮತ್ತೆ ಎ ಸಿ, ಡಿ ಸಿ, ತಹಸೀಲ್ದಾರ್ ಎಲ್ಲ ಎಲ್ಲಿಯವರಾಗಿದ್ದಾರೆ? ಎಲ್ಲ ಏನು ಪಟ್ಟಣದವರಾಗಿಲ್ಲ, ಗ್ರಾಮೀಣ ಪ್ರದೇಶದ ಮಕ್ಕಳೇ ಇವತ್ತೆಲ್ಲ ಅಂತಂತ ಹುದ್ದೆಗಳಲ್ಲಿ ಇರ್ತಕ್ಕಂಥದ್ದು. ಬಿ ಅವ್ರೇನು ಬೆಂಗಳೂರಲ್ಲಿ ಹುಟ್ಟಿದವರಲ್ಲ, ಬೇರೆಯವರು ಇಲ್ಲಿರೋರು ಯಾರು ಕೂಡ ಏನು ಪಟ್ಟಣದಲ್ಲಿ ಹುಟ್ಟಿದಂಥವ್ರಲ್ಲ, ರೇವಣ್ಣಂತವ್ರು ಎಲ್ಲರೂ ಎಲ್ಲರೂ ಈ ಖಾಸಗಿ ಶಾಲೆ ಬಿಟ್ಟು ಸರ್ಕಾರಿ ಶಾಲೆಯಲ್ಲಿ ಓದಂಥ ವಿದ್ಯಾರ್ಥಿಗಳೇ ಇವತ್ತು ಎಲ್ಲ ಹುದ್ದೆಗಳನ್ನ ಅಲಂಕರಿಸಿರ್ತಕ್ಕಂಥ ಎಂಬತ್ತು ಭಾಗ ಸೇವೆಗಳಲ್ಲಿರ್ತಕ್ಕಂಥ ಇರ್ತಾರೆ. ಜಗಣ್ಣಂಗೆ ಹೇಳ್ತೀನಿ, ಹೆಣ್ಮಕ್ಳು ನೋಡಿದ್ರೆ ಸ್ವರ್ಗ ಹೋಗಿರ್ತಾರೆ. ಅದೇನು ಅವ್ರನ್ನ ಅದು ಹಿಂದಿನ ಅವ್ರ ಮೌಢ್ಯತೆನೇ ಅದಕ್ಕೆ ಕಾರಣ ಅಂತ ನಾನು ಭಾವಿಸ್ಕೊಂಡಿದ್ದೆ. ಈಗ ಮುಂದೆ ಅದು ಆಗದ್ ಬೇಡ. ಯಾಕಂದ್ರೆ ಅವ್ರನ್ನ ಒಳ್ಳೆ ಸಂದರ್ಭದಲ್ಲಿ ಅವರು ಆರೈಕೆ ಮಾಡೋ ಸಂದರ್ಭದಲ್ಲಿ ಅವ್ರಿಗೆ ಏನೂ ಕೊಡದೆ ಹೊರಗಡೆ ದೂಕೋದಿತ್ತಲ್ಲ, ಅದು ಒಂದು ಇದಕ್ಕೆಲ್ಲ ಕಾರಣ ಆಯ್ತು ಅಂತ ನಾನು ಭಾವಿಸ್ಕೊಂಡು ಅದೆಲ್ಲನೂ ಕೂಡ ನಾವು ಮೌಢ್ಯತೆಯನ್ನು ಈಗ ಹೋಗಲಾಡಿಸ್ತಕ್ಕಂಥ ನಿಟ್ಟಿನಲ್ಲಿ ಇವತ್ತು ಜಡ್ಜ್ ನ್ಯಾಯಾಧೀಶರೇ ಕೂಡ ಪ್ರತಿ ಪಾಳ್ಯಗೆ ಗೊಲ್ರಟ್ಟಿಗಳಿಗೆ ಹೋಗಿ ಇವತ್ತು ಅದನ್ನ ಸುಧಾರಿಸೋ ನಿಟ್ಟಿನಲ್ಲಿ ಅವರಿಗೆ ಮನವರಿಕೆ ಮಾಡ್ಕೊಡೋಕ್ಕೆ ನ್ಯಾಯಾಧೀಶರೇ, ಚಿಕ್ಕನಾಯಕನಹಳ್ಳಿ ನ್ಯಾಯಾಧೀಶರೇ ಪ್ರತಿಯೊಂದು ಗೊಲ್ರಟ್ಟಿ ಬಂದು ಒಂದು ನಿಮ್ಗೆ ಅವೇರ್ನೆಸ್, ಜಾಗೃತಿಯನ್ನು ಮೂಡಿಸುವಂತ ಕೆಲಸ ಮಾಡಿದ್ದಾರೆ. ಖಂಡಿತ ಅದೆಲ್ಲ ಆಗ್ಬೇಕು. ಯಾಕಂದ್ರೆ ನೋಡಿದ್ವಿ ನಾವು ಹೆಣ್ಮಕ್ಳು, ನೀವೇ ನೋಡಿ, ಎಲ್ಲ ನಮ್ ಹೆಂಗೆ ಒಬ್ಳು ದಪ್ಪಗಿದ್ರು ಬಿಟ್ರೆ ಇನ್ಯಾರು ಏನ್ ಜಗಳ ಅದು ಹಂಗೆ. ಆದ್ರಿಂದ ಇದು ಇವತ್ತು ಅದೆಲ್ಲನೂ ಕೂಡ ನಾವು ಅರ್ಥ ಮಾಡ್ಕೊಂಡು ಜೀವನ ನಾವು ನೋಡ್ಕೊಂಡು ಇವತ್ತು ಎರಡನ್ನೂ ಕೂಡ ಸರಿದೂಗಿಸ್ಕೊಂಡು ನೆಮ್ಮದಿಯಾದ ಜೀವನವನ್ನು ಮಾಡ್ತಕ್ಕಂಥದ್ದು, ಮಕ್ಕಳ ವಿದ್ಯಾಭ್ಯಾಸದ ಕಡೆ ಹೆಚ್ಚಿನ ಗಮನವನ್ನು ಕೊಡ್ತಕ್ಕಂಥದ್ದು ನಾವೆಲ್ಲ ಸೇರಿ ಮಾಡೋಣ. ಇವತ್ತು ಉತ್ತಮವಾದ ಒಂದು ಶಾಲಾ ಕಟ್ಟಡ ಆಗಿದೆ. ಕಟ್ಟಡವನ್ನ ಮುಖಾಂತರ ಇಲ್ಲಿ ಓದ್ತಕ್ಕಂಥ ವಿದ್ಯಾರ್ಥಿಗಳೆಲ್ಲರ ಭವಿಷ್ಯ ಉಜ್ವಲವಾಗಿರ್ಲಿ ಅಂತಕ್ಕಂಥದ್ದನ್ನ ನಾವಾದ್ರೂ ಕೂಡ ಈ ಸಂದರ್ಭದಲ್ಲಿ ಆಶಿಸ್ತಾ, ಶಿಕ್ಷಣಕ್ಕೆ ಹೆಚ್ಚಿನ ಒತ್ತು. ಇನ್ನು ಐದು ವರ್ಷದಲ್ಲಿ ನಾವೇ ಒಂದು ಬದಲಾವಣೆ ಕಾರಣ. ಪ್ರತಿ ವರ್ಷದ ಸ್ಟ್ರೆಂತ್ ಕೂಡ ನಾವು ಅಬ್ಸರ್ವ್ ಮಾಡೋಣ ಸರ್. ಇದಾದ ನಂತರ ಮತ್ತೆ ನಾವು ಕ್ಲಾಸಸ್ ಸ್ಟಾರ್ಟ್ ಆಗೋದಕ್ಕೆ ಮುಂಚೆ ಸಂಘದವ್ರನ್ನ ಎಲ್ಲರನ್ನೂ ಕರ್ಕೊಂಡು ನೀವು ಬೇಕಿದ್ರೆ ಪ್ರತಿ ಶಾಲೆಗೂ ಕೂಡ ಒಂದು ಅಲ್ಲಿ ಹೋಗಿ ಒಂದೊಂದು ಸಭೆಗಳನ್ನ ಮಾಡಿ, ಶಾಲೆ ಸ- ಪ್ರಾರಂಭ ಆಗೋದಕ್ಕೆ ಒಂದು ತಿಂಗಳು ಮುಂಚೆನೆ ಹೋಗಿ ಅಲ್ಲಿ ಒಂದು ಜನಗಳಿಗೆ ಜಾಗೃತಿಯನ್ನು ಮೂಡಿಸ್ತಕ್ಕಂಥದ್ದು, ಸರ್ಕಾರಿ ಶಾಲೆಯಲ್ಲಿ ಹಿಂಗೆ ಹಿಂಗೆ ಸವಲತ್ತುಗಳ ಜೊತೆನಲ್ಲಿ ವಿದ್ಯಾಭ್ಯಾಸದ ಏನೇನು ಚಿಂತನೆಗಳಿದೆ ಎಲ್ಲದನ್ನು ಕೂಡ ನೀವು ಅಲ್ಲಿ ಪೋಷಕರಿಗೆ ಹೇಳಿದ್ರೆ ಖಂಡಿತ ನಮ್ಮ ಸರ್ಕಾರಿ ಶಾಲೆಗೆ ಮಕ್ಕಳು ಸೇರಿಸ್ತಾರೆ. ಅದನ್ನ ಫಸ್ಟ್ ನಾವು ಡ್ರೈವ್ನ ಮಾಡೋಣ ಸರ್. ಮಾಡ್ಬಿಟ್ಟು ನಂತರ ಮೂರು ತಿಂಗಳಿಗೆ ಒಂದೊಂದ್ಸಲಿ ನೀವು ಎಸ್ ಡಿ ಇದನ್ನ ಶಾ ಏನು ಮಕ್ಕಳ ಮತ್ತು ಪೋಷಕರ ಸಭೆಗಳನ್ನ ಮಾಡಿ, ಅಲ್ಲಿ ಮಾಡೋದಕ್ಕೆ ಮುಂಚೆ ನೀವು ಮೂರು ತಿಂಗಳಿಗೆ ಒಂದ್ಸತಿ ಪರೀಕ್ಷೆಗಳನ್ನ ಮಾಡಿ, ಪರೀಕ್ಷೆಗಳ ರಿಸಲ್ಟ್ ಜೊತೆಗೆ ಆ ಮಕ್ಕಳನ್ನ ಮತ್ತೆ ಅವ್ರ ಪೋಷಕರನ್ನ ಕುಂಡಿಸ್ಕೊಂಡು ನೀವು ದಯಮಾಡಿ ಒಂದು ಟೂ ಅವರ್ಸ್ ಒಂದೊಂದು ದಿವಸ ಯಾವ್ದಾದ್ರು ಸಾಟರ್ಡೆ, ಶನಿವಾರ, ಸೆಕೆಂಡ್ ಸಾಟರ್ಡೆ ರಜೆ ಬರೋಂಥ ಶನಿವಾರ ಮಧ್ಯಾಹ್ನ ಅದನ್ನ ಇಟ್ಕೊಂಡು ಆ ಥರ ಮಾಡಿದ್ರೆ ಖಂಡಿತ ಅವ್ರಿಗೂ ಕೂಡ ಇಲ್ಲ ನಮ್ಮ ಮಕ್ಕಳ ಬಗ್ಗೆ ಏನು ಓದ್ತಾ ಇದ್ದಾರೆ, ಬಿಡ್ತಾ ಇದ್ದಾರೆ, ಶಾಲೆಗೆ ಹೋಗಿ ಏನೇನು ಕಲಿತಾ ಇದ್ದಾರೆ ಎಲ್ಲ ಗೊತ್ತಾಗ್ತದೆ. ಅದು ಅವ ಹಂಗಾದಾಗ ಅವ್ರಿಗೆ ಸಮೂಹ ಸಮೂಹದಂಥ ಶಾಲೆಗೆ ಅರ್ಥ ಬರ್ತಕ್ಕಂಥ ರೀತಿಯಲ್ಲಿ ನಡ್ಕೊಳ್ಳುವಂಥದ್ದಾಗ್ತದೆ. ಈ ನಿಟ್ಟಿನಲ್ಲಿ ನಾವೆಲ್ಲ ಸೇರಿ ಇವತ್ತು ಶ ಸರ್ಕಾರಿ ಶಾಲೆಗಳಿಗೆ ಮಕ್ಕಳನ್ನ ಸೇರಿಸೋದ್ರ ಜೊತೆಯಲ್ಲಿ ಇಲ್ಲಿ ಓದಂಥ ವಿದ್ಯಾರ್ಥಿಗಳಿಗೆ ಒಳ್ಳೆ ರೀತಿಯ ಶಿಕ್ಷಣವನ್ನು, ಮೌಲ್ಯಾಧಾರಿತ ಶಿಕ್ಷಣವನ್ನು ಕೊಡಲಿಕ್ಕೆ ನಾವೆಲ್ಲರೂ ಕೂಡ ಮುಂದಾಗೋಣ. ಆ ನಿಟ್ಟಿನಲ್ಲಿ ನಾವು ಮತ್ತು ಸಂಘದವರು ಮತ್ತು ಶಿಕ್ಷಣ ಇಲಾಖೆಯವರು ಮತ್ತು ಜನಪ್ರತಿನಿಧಿಗಳು ಎಲ್ಲರೂ ಕೂಡ ಸೇರಿ ನಾವಿವತ್ತು ಸರ್ಕಾರಿ ಶಾಲೆಯ ಒಂದು ಓದ್ತಕ್ಕಂಥ ವಿದ್ಯಾರ್ಥಿಗಳಿಗೆ ಹೆಚ್ಚಿನ ರೀತಿಯಲ್ಲಿ ಪ್ರೋತ್ಸಾಹವನ್ನು ನೀಡ್ತಕ್ಕಂಥ ನಿಟ್ಟಿನಲ್ಲಿ ನಾವೆಲ್ಲರೂ ಕೂಡ ಮುಂದಾಗೋಣ ಅಂತಕ್ಕಂಥದ್ದನ್ನ ಹೇಳಿ ಹೋದ್ವಿ. ಕಾರಳಿಲಿ ಅಲ್ಲೇ ಸ್ಕೂಲಲ್ಲಿ ಓದಂಥ ಮಗು ಒಳ್ಳೆ ಒಂದು ಹುದ್ದೆಯಲ್ಲಿರ್ತಕ್ಕಂಥ ಹೆಣ್ಮಗು, ಅವ್ರು ನಮ್ಮ ಸ್ಕೂಲ್ ಅಂತ ಅಭಿಮಾನದಲ್ಲಿ ಬಂದು ಶಾಲೆಗೆ ಏನು ಬೇಕು ಅಂತ ಹತ್ತು ಸಾವಿರ ರೂಪಾಯಿನೂ ಕೂಡ ಕೊಟ್ಟು, ಜೊತೆಗೆ ಇನ್ನೇನು ಬೇಕು ಹೇಳಿ ಅಂತ ಹೆಡ್ ಮಾಸ್ಟರ್ ಕೇಳಿದಂಥದ್ದು, ಹೆಡ್ ಮಾಸ್ಟರ್ ಸದ್ಯಕ್ಕೆ ಏನು ಬೇಡ ಅಂತ ಹೇಳಿದಂಥ ರೀತಿದು, ಇದೆಲ್ಲ ನೋಡಿದಾಗ ಖಂಡಿತ ಅವ್ರಿಗೂ ಕೂಡ ಇರ್ತದೆ ನಮ್ಮ ಶಾಲೆ ಅಂತಕ್ಕಂಥ ಅಭಿಮಾನ ಇಲ್ಲಿ ಓದಂಥ ಹಿರಿಯ ವಿದ್ಯಾರ್ಥಿಗಳಿಗೆ ಇರ್ತದೆ. ಅದನ್ನೆಲ್ಲ ಕರ್ಕೊಂಡು ಬಳಸಿ ನೀವು ಶಾಲಾ ವಾರ್ಷಿಕೋತ್ಸವ ಮಾಡೋ ಸಂದರ್ಭದಲ್ಲಿ ದಯಮಾಡಿ ನಿಮ್ಮ ಶಾಲೆಯಲ್ಲಿ ಯಾರ್ಯಾರು ವಿದ್ಯಾರ್ಥಿಗಳು ಓದಿದ್ರು ಅವರೆಲ್ಲ ಕರೆಸುವಂಥದ್ದಾಗಬೇಕು. ಈ ಥರ ಡ್ರೈವ್ಗಳಾದಾಗ ಖಂಡಿತ ಸರ್ಕಾರಿ ಶಾಲೆಯಲ್ಲಿ ಮಕ್ಕಳು ಸೇರೋದಕ್ಕೂ ಕೊರತೆ ಆಗಲ್ಲ, ನಿಮಗೆ ಎಲ್ಲ ರೀತಿಯಲ್ಲೂ ಕೂಡ ನಿಮಗೆ ಅನುಕೂಲ ಆಗ್ತದೆ. ಸರ್ಕಾರಿ ಶಾಲೆಗಳು ಉಳಿಸ್ಲಿಕ್ಕೆ ಸಾಧ್ಯ ಆಗ್ತದೆ, ಇಲ್ಲಿ ಓದಂಥ ಮಕ್ಕಳಿಗೆ ಒಳ್ಳೆ ವಿದ್ಯಾಭ್ಯಾಸವನ್ನು ಕೊಡೋಕ್ಕೆ ಸಾಧ್ಯ ಆಗ್ತದೆ ಅಂತ ನಾನು ನನ್ನ ಅನಿಸಿಕೆಗಳನ್ನ ಹೇಳೋದ್ರ ಜೊತೆಯಲ್ಲಿ ಇವತ್ತು ಈ ಒಂದು ಕಟ್ಟಡ ಏನಿದೆ, ಈ ಕಟ್ಟಡದ ಮುಖಾಂತರ ಹಲವಾರು ಜನ ವಿದ್ಯಾರ್ಥಿಗಳ ಬದುಕು ಇಲ್ಲಿ ಕಟ್ಟುವಂಥ ಕೆಲಸ ಆಗ್ತದೆ ಅಂತಕ್ಕಂಥದ್ದನ್ನ ಈ ಸಂದರ್ಭದಲ್ಲಿ ಶುಭವನ್ನು ಹಾರೈಸ್ತಾ ನನ್ನ ಮಾತು ಮುಗಿಸ್ತೇನೆ. ಜೈ ಹಿಂದ್.